ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬಸವರಾಜು. ನಿಮಗೆ ಸ್ವಾಗತ Sri Durga makers ಯೂಟ್ಯೂಬ್ ಚಾನೆಲ್ಗೆ. ಈ ಚಾನೆಲ್ನಲ್ಲಿ ನೀವು ದೇವರ ಕಥೆಗಳು ಅಥವಾ ಇನ್ನಿತರ ವಿಷಯಗಳು ಕುರಿತು ಮಾಹಿತಿಯನ್ನು ಪಡೆಯಲಿದ್ದೀರಿ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿಯಾಗಿದೆ. ನೀವು ಈ ಚಾನೆಲ್ ಅನ್ನು ಇಷ್ಟಪಟ್ಟರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸ ಹೊಸ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಒತ್ತಿ. ನಿಮ್ಮ ಅಭಿಪ್ರಾಯಗಳಿಗಾಗಿ ನಿರೀಕ್ಷಿಸುತ್ತೇವೆ. ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ನೀವು ನೋಡುವಾಗ ನಾವು ಹೊಸ ಹೊಸ ವಿಷಯಗಳನ್ನು ತರಲು ಮುಂದಾಗುತ್ತೇವೆ. ಮಲ್ಲ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಕಾಸರಗೋಡು ಜಿಲ್ಲೆಯ ಮಲ್ಲ ಗ್ರಾಮದಲ್ಲಿ ನೆಲೆಸಿದ್ದು, ಸ್ಥಳೀಯವಾಗಿ ಪ್ರಸಿದ್ಧವಾದ ಶಕ್ತಿ ಕ್ಷೇತ್ರವಾಗಿದೆ. ಈ ದೇವಸ್ಥಾನವು ತನ್ನ ವೈವಿಧ್ಯಮಯ ಉತ್ಸವಗಳು ಮತ್ತು ಸಂಪ್ರದಾಯಗಳಿಗಾಗಿ ಪ್ರಸಿದ್ಧವಾಗಿದೆ. ದೇವಸ್ಥಾನದ ವಾರ್ಷಿಕ ಉತ್ಸವವು ವಿಶೇಷ ಆಕರ್ಷಣೆಯಾಗಿದೆ. ಇದರಲ್ಲಿ ಭರತನಾಟ್ಯ ಸೇವೆ, ನಡು ದೀಪೋತ್ಸವ, ಅನ್ನಪೂರ್ಣೇಶ್ವರಿಯ ನೃತ್ಯ ಬಲಿ ಮುಂತಾದ ವೈವಿಧ್ಯಮಯ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಉತ್ಸವದಲ್ಲಿ ಭಕ್ತರು ಮತ್ತು ಪ್ರವಾಸಿಗರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ದೇವಸ್ಥಾನದ ಇತಿಹಾಸ ಮತ್ತು ಸ್ಥಳ ಪುರಾಣದ ಬಗ್ಗೆ ಹೆಚ್ಚಿನ ವಿವರಗಳು ಲಭ್ಯವಿಲ್ಲದಿದ್ದರೂ, ಈ ಕ್ಷೇತ್ರವು ಸ್ಥಳೀಯ ಸಮುದಾಯದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಜೀವನದಲ್ಲಿ ಮಹತ್ವದ ಪಾತ್ರವಹಿಸಿದೆ. ಮಲ್ಲ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ವಾರ್ಷಿಕ ಉತ್ಸವದ ದೃಶ್ಯಗಳನ್ನು ಈ ಕೆಳಗಿನ ವಿಡಿಯೋದಲ್ಲಿ ನೋಡಬಹುದು. ದೇವಿಯ ಅವತಾರ. ಸಮುದ್ರ ಮಥನದ ನಂತರ ದುಷ್ಟ ಶಕ್ತಿಗಳು ಹೆಚ್ಚಾಗುತ್ತವೆ. ಭಕ್ತರ ಪ್ರಾರ್ಥನೆಗೆ ಸ್ಪಂದಿಸಿ ಶ್ರೀ ದುರ್ಗಾಪರಮೇಶ್ವರಿ ದೇವಿ ಪಾರ್ವತಿ ದೇವಿಯಿಂದ ಅವತರಿಸುತ್ತಾಳೆ. ಮಲ್ಲ ಗ್ರಾಮದಲ್ಲಿ ಪ್ರಾಕಟನೆ. ಮಲ್ಲ ಎಂಬ ಗ್ರಾಮದಲ್ಲಿ ಈ ಶಕ್ತಿ ದೇವಿ ವಿಶೇಷ ಕಾರಣಕ್ಕಾಗಿ ಪ್ರಾಕಟ್ಯಗೊಳ್ಳುತ್ತಾಳೆ. ಗ್ರಾಮಸ್ಥರು ದೇವಿಯ ಮಹಿಮೆಯನ್ನು ಒಪ್ಪಿಕೊಳ್ಳುತ್ತಾರೆ. ದೇವಿಯ ತಪಸ್ಸು. ಭಕ್ತರ ಇಚ್ಛೆ ಅನುಸಾರ ದೇವಿ ಆ ಪ್ರದೇಶದಲ್ಲಿ ತಪಸ್ಸು ಮಾಡುತ್ತಾಳೆ. ಆ ತಪಸ್ಸಿನ ಶಕ್ತಿಯಿಂದ ಅಲ್ಲಿ ದೈವಿಕ ಶಕ್ತಿ ಬೆಳೆಯುತ್ತದೆ. ಭಕ್ತರ ಪ್ರಾರ್ಥನೆ. ಗ್ರಾಮದ ಜನರು ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ನಿತ್ಯ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. ದೇವಿ ಅವರ ಕಷ್ಟಗಳನ್ನು ಪರಿಹರಿಸುತ್ತಾಳೆ. ಮೊದಲ ಮಹಿಮೆ ಕೃಷಿ ಅಭಿವೃದ್ಧಿ. ಗ್ರಾಮದಲ್ಲಿ ಬರಗಾಲವಿತ್ತು. ದೇವಿಯ ಕೃಪೆಯಿಂದ ಭಾರಿ ಮಳೆ ಆಗಿ ಹೊಳೆಗಳು ತುಂಬುತ್ತವೆ. ಅದರಿಂದ ಕೃಷಿ ಅಭಿವೃದ್ಧಿಯಾಗುತ್ತದೆ. ದುಷ್ಟ ಶಕ್ತಿಗಳ ಬೆಳವಣಿಗೆ. ಕಾಲ ಕಳೆದಂತೆ ಕೆಲವು ಅಸುರರು ಆ ಪ್ರದೇಶವನ್ನು ಆಕ್ರಮಿಸಲು ಪ್ರಾರಂಭಿಸುತ್ತಾರೆ. ಅವರಿಂದ ಹಾನಿಯಾಗದಂತೆ ದೇವಿಯ ಭಕ್ತರು ಸಹಾಯ ಕೋರುತ್ತಾರೆ. ದೇವಿಯ ಕೋಪ. ಅಸುರ ಸಂಹಾರ. ನರಹಂಸ, ದುರ್ಮಾತ್ಮ ಎಂಬ ಎರಡು ರಾಕ್ಷಸರನ್ನು ನಾಶಮಾಡಲು ದೇವಿ ಖಡ್ಗ ಹಿಡಿದು ಯುದ್ಧಕ್ಕಿಳಿಯುತ್ತಾಳೆ. ತೀವ್ರ ಸಮರದಲ್ಲಿ ದೇವಿ ಅವರನ್ನು ಸಂಹಾರ ಮಾಡುತ್ತಾಳೆ. ಗ್ರಾಮಸ್ಥರ ಹರ್ಷೋಲ್ಲಾಸ. ಅಸುರ ಸಂಹಾರದ ನಂತರ ಗ್ರಾಮಸ್ಥರು ಹರ್ಷದಿಂದ ದೇವಿಯನ್ನು ಪೂಜಿಸುತ್ತಾರೆ. ದೇವಿಯ ಉತ್ಸವವನ್ನು ಪ್ರತಿವರ್ಷ ಆಚರಿಸುವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ದೇವಸ್ಥಾನದ ನಿರ್ಮಾಣ. ಭಕ್ತರು ಶ್ರೀ ದುರ್ಗಾಪರಮೇಶ್ವರಿ ದೇವಿಗೆ ಶಾಶ್ವತ ಆಸನ ಒದಗಿಸಲು ಒಂದು ದೊಡ್ಡ ದೇವಾಲಯವನ್ನು ನಿರ್ಮಿಸುತ್ತಾರೆ. ದೇವಿಯ ವಿಶೇಷ ಪೂಜಾ ವಿಧಾನ. ಈ ದೇವಾಲಯದಲ್ಲಿ ವಿಶೇಷ ಪೂಜಾ ವಿಧಾನ ಪ್ರಾರಂಭಿಸಲಾಗುತ್ತದೆ. ಪ್ರತಿದಿನವೂ ನಿತ್ಯ ಅಭಿಷೇಕ, ವಿಶೇಷ ಭಜನೆ, ಹೋಮ, ಸೇವೆಗಳು. ಕಾವಲು ದೇವತೆಗಳ ನೇಮಕ. ದೇವಿಯ ಪ್ರಭಾವವನ್ನು ಕಾಯ್ದುಕೊಳ್ಳಲು ಹಲವಾರು ಪರಿವಾರ ದೇವತೆಗಳು ನೇಮಕಗೊಳ್ಳುತ್ತವೆ. ಇವರಲ್ಲಿ ಗಣಪತಿ, ಚಂಡಿಕಾಯೋಗಿನಿ, ಭದ್ರಕಾಳಿ ಪ್ರಮುಖರು. ವಾರ್ಷಿಕ ಉತ್ಸವದ ಪ್ರಾರಂಭ. ಪ್ರತಿಯೊಂದು ವರ್ಷದ ಮಕರ ಸಂಕ್ರಾಂತಿಯ ವೇಳೆ ದೇವಿಯ ದೊಡ್ಡ ಉತ್ಸವವನ್ನು ಆಚರಿಸಲಾಗುತ್ತದೆ. ಸಾವಿರಾರು ಭಕ್ತರು ಈ ಹಬ್ಬದಲ್ಲಿ ಭಾಗವಹಿಸುತ್ತಾರೆ. ಗ್ರಾಮದಲ್ಲಿ ಸುಭಿಕ್ಷತೆ. ದೇವಿಯ ಅನುಗ್ರಹದಿಂದ ಮಲ್ಲ ಗ್ರಾಮ ಸುಭಿಕ್ಷ ಹಾಗೂ ಸಮೃದ್ಧಿಯನ್ನು ಪಡೆಯುತ್ತದೆ. ಭಕ್ತರಿಗೆ ಉತ್ತಮ ಆರೋಗ್ಯ, ಕೃಷಿ ಮತ್ತು ಸಂತೋಷ ದೊರಕುತ್ತದೆ. ದೇವಿಯ ಆಧ್ಯಾತ್ಮಿಕ ಮಹಿಮೆ. ಈ ದೇವಿಯ ಸಾನ್ನಿಧ್ಯದಿಂದ ಭಕ್ತರ ಮನಸ್ಸಿಗೆ ಶಾಂತಿ ದೊರಕುತ್ತದೆ. ಭಕ್ತರು ತಮ್ಮ ಕಷ್ಟಗಳನ್ನು ನಿವಾರಿಸಲು ಈ ಕ್ಷೇತ್ರಕ್ಕೆ ಬರುತ್ತಾರೆ. ಕುಟುಂಬಗಳಿಗೆ ಅನುಗ್ರಹ.
ಮನೆಮಾತಿನಂತೆ, ಈ ದೇವಸ್ಥಾನಕ್ಕೆ ಬರುವವರು ಕುಟುಂಬದ ಶ್ರೇಯಸ್ಸಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಅವರ ಇಚ್ಛೆಗಳು ಈಡೇರುತ್ತವೆ. ದೇವಿಯ ಪ್ರತ್ಯಕ್ಷ ಅನುಭವಗಳು. ಕೇಳಿದವರ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಮತ್ತು ಹಿರಿಯರಿಗೆ ದೇವಿಯ ಪ್ರತ್ಯಕ್ಷ ಅನುಭವಗಳು ಬರುತ್ತವೆ. ಕೆಲವರು ದೇವಿಯನ್ನು ಕನಸುಗಳಲ್ಲಿ ಕೂಡ ನೋಡುತ್ತಾರೆ. ಇತರ ಪ್ರದೇಶಗಳ ಭಕ್ತರು. ಮಲ್ಲ ಗ್ರಾಮದ ಹೊರಗಿನ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಸೇವೆ ಸಲ್ಲಿಸುತ್ತಾರೆ. ದೇವಿಯ ಪ್ರಸಿದ್ಧಿ ದೂರದೂರಿಗೂ ಹರಡುತ್ತದೆ. ದೇವಿಯ ಸಂಕಷ್ಟ ನಿವಾರಣೆ. ಬಾಧೆ, ಕಷ್ಟ ಮತ್ತು ರೋಗಗಳಿಂದ ಮುಕ್ತಿಯಾಗಲು ಜನರು ದೇವಿಗೆ ಶರಣಾಗುತ್ತಾರೆ. ಅನೇಕರು ಸುಖ, ಆರೋಗ್ಯ ಮತ್ತು ಶ್ರೇಯಸ್ಸು ಪಡೆಯುತ್ತಾರೆ. ಉತ್ಸವದ ವಿಶೇಷ ಕಲೆಗಳು. ಈ ಉತ್ಸವದ ಸಂದರ್ಭದಲ್ಲಿ ಭರತನಾಟ್ಯ, ಕುಂಚಿತ ಭಜನೆ, ಪುಟ್ಟಲ ಗಾಮೋಕು, ನೃತ್ಯ ಬಲಿ ಮುಂತಾದ ಕಲೆಗಳು ಪ್ರದರ್ಶನಗೊಳ್ಳುತ್ತವೆ. ದೇವಿಯ ಶಾಶ್ವತ ಆರಾಧನೆ. ನಿತ್ಯಪೂಜೆ, ವಿಶೇಷ ಸೇವೆಗಳು ಮತ್ತು ಭಕ್ತರ ಧಾರ್ಮಿಕ ವಿಧಿವಿಧಾನಗಳಿಂದ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಆರಾಧನೆ ಅನಂತ ಕಾಲ ಮುಂದುವರಿಯುತ್ತದೆ. ಈ ರೀತಿಯಾಗಿ, ಮಲ್ಲ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಪೌರಾಣಿಕ ಕಥೆಯು ಭಕ್ತರ ನಂಬಿಕೆ, ದೇವಿಯ ಕೃಪೆ ಮತ್ತು ಜನಜೀವನದ ಸುಧಾರಣೆಯ ಕುರಿತು ಮಹತ್ವದ ಸಂದೇಶವನ್ನು ನೀಡುತ್ತದೆ.